Garuda Express, an international courier service.
Airtel ಕಸ್ಟಮರ್ಗಳಿಗೆ ಮತ್ತೊಂದು ಬಂಪರ್ ಆಫರ್ ಅನ್ನ ಪ್ರಕಟಿಸಿದೆ. 1000 ಜಿಬಿಯನ್ನ ಉಚಿತವಾಗಿ ನೀಡಲಿದೆ ಅಂತ ಅನೌನ್ಸ್ ಮಾಡಿದೆ. ಏಪ್ರಿಲ್ 16ರ ನಂತರ ಸೇರಿದ ಖಾತಾದಾರರೊಂದಿಗೆ ಈಗಾಗಲೇ Airtel ಬ್ರಾಡ್ಬ್ಯಾಂಡ್ ಸೇವೆಗಳನ್ನ ಹೊಂದುತ್ತಿರುವ ಕಸ್ಟಮರ್ಸ್ಗೆ ಈ ಬೋನಸ್ ಡೇಟಾವನ್ನ ನೀಡಲಾಗ್ತಿದೆ. ಈ ಬಂಪರ್ ಆಫರ್ ಈಗಾಗಲೇ ವೆಬ್ ಪೋರ್ಟ್ಗಳಲ್ಲಿ ಆಕ್ಟಿವ್ ಆಗಿದೆ. 899 ಪ್ಲಾನ್ನೊಂದಿಗೆ ರೀಚಾರ್ಜ್ ಮಾಡಿಸಿದವರಿಗೆ 30 ಜಿಬಿಗೆ ಬದಲಾಗಿ 60 ಜಿಬಿ ಡೇಟಾವನ್ನ ನೀಡ್ತಾ ಇದೆ. ಹಾಗೆ 1099 ಪ್ಲಾನ್ನಲ್ಲಿ 50ಕ್ಕೆ ಬದಲು 90 ಜಿಬಿ ಆಫರ್ ನೀಡುವುದಾಗಿ ಹೇಳಿದೆ. ಇನ್ನು 1299 ರೂಪಾಯಿಯ ಪ್ಲಾನ್ ರೀಚಾರ್ಜ್ ಮಾಡಿಸಿದವರಿಗೆ 125 ಜಿಬಿ ನೀಡಲಿದೆ. ಈ ಮೊದಲು 75 ಜಿಬಿ ಮಾತ್ರವೇ ಈ ಪ್ಲಾನ್ನಲ್ಲಿ ಕೊಡಲಾಗ್ತಾ ಇತ್ತು. 1499 ರೂಪಾಯಿಯ ಪ್ಲಾನ್ 1499 ರೂಪಾಯಿಯ ಪ್ಲಾನ್ನಿಂದ 160 ಜಿಬಿಯನ್ನ ಹೊಂದಲಿದ್ದಾರೆ Airtel ಕಸ್ಟಮರ್ಗಳು. ಈ ಭಾರಿ ಪ್ರಯೋಜನಗಳನ್ನ ಎಲ್ಲಾ ನಗರಗಳಲ್ಲಿ ನೀಡಿದೆ Airtel ಕಂಪನಿ. 899 ರೂಪಾಯಿಗಳು ಅದಕ್ಕಿಂತ ಹೆಚ್ಚಿನ ರೀಚಾರ್ಜ್ ಮಾಡಿಸಿಕೊಂಡ ಪ್ಲಾನ್ಗಳಿಗೆ 1000 ಜಿಬಿ ಉಚಿತ ಡೇಟಾ ಕಾಲ್ಗಳೊಂದಿಗೆ ಉಚಿತ ವಾಯ್ಸ್ ಕಾಲ್ಗಳನ್ನು ಕೂಡ ನೀಡುವುದಾಗಿ Airtel ಹೇಳಿಕೊಂಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.